ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕುಂಬಳಕಾಯನ್ನು ಉಪಯೋಗಿಸಿಕೊಂಡು ಒಂದು ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ಹೇಳಿ ಹೇಳಿಕೊಡ್ತಾ ಇದ್ದೇವೆ. ಇದು ನಮ್ಮ ಹವ್ಯಕ ಸ್ಟೈಲ್ನ ಟ್ರೆಡಿಷನಲ್ ಮಜ್ಜಿಗೆ ಹುಳಿ. ಬನ್ನಿ ಸ್ನೇಹಿತರೆ, ಈಗ ಇದನ್ನು ಹೇಗೆ ಮಾಡೋದು ಅಂತ ಹೇಳೋದನ್ನು ನೋಡುವ. ಕುಂಬಳಕಾಯಿಯ ಮಜ್ಜಿಗೆ ಹುಳಿ ಮಾಡಲಿಕ್ಕೆ ನಮಗೆ ಒಂದು ಕೆ ಜಿಯಷ್ಟು ಕುಂಬಳಕಾಯಿ ತಗೊಂಡಿದ್ದೇನೆ ಇವತ್ತು. ಒಂದು ಹಸಿ ತೆಂಗಿನಕಾಯಿಯ ತುರಿ ತಗೊಂಡಿದ್ದೇನೆ ಇಲ್ಲಿ. ಹಾಗೆ ಒಗ್ಗರಣೆಗೆ ಕರಿಬೇವು, ಮೆಣಸು, ಹಸಿ ಮೆಣಸಿನ ಬದಲು ಇವತ್ತು ನಾನು ಗಾಂಧಾರಿ ಮೆಣಸು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಕಪ್ಪಷ್ಟು ದಪ್ಪ ಮಜ್ಜಿಗೆ. ಮೊದಲಿಗೆ ಮಿಕ್ಸಿ ಜಾರಿಗೆ ಕಾಯಿ ತುರಿ ಹಾಕ್ಕೊಂಡು ರುಬ್ಬಿ ಇಟ್ಕೊಳ್ತೇನೆ. ಎಷ್ಟು ನುಣ್ಣಗೆ ಸಾಧ್ಯವೋ ಅಷ್ಟು ನುಣ್ಣಗೆ ರುಬ್ಬಬೇಕು ಮಜ್ಜಿಗೆ ಹುಳಿಗೆ. ಇದಕ್ಕೆ ನಾವು ಕಡಲೆ ಹುಡಿ ಆಗಲಿ, ಅಕ್ಕಿ ಹುಡಿ ಆಗಲಿ ಅಥವಾ ಹುರಿಗಡಲೆ ಆಗಲಿ ಏನು ಹಾಕೋದಿಲ್ಲ. ನಮ್ಮ ಹವ್ಯಕ ಸ್ಟೈಲ್ ಟ್ರೆಡಿಷನಲ್ ಮಜ್ಜಿಗೆ ಹುಳಿಗೆ ಕಾಯಿ, ಮೆಣಸು, ಆಮೇಲೆ ಮಜ್ಜಿಗೆ, ಮತ್ತು ನೀವು ಏನು ತರಕಾರಿ ಉಪಯೋಗಿಸ್ತೀರಿ ಅದು ಅವಿಷ್ಟೇ ಹಾಕಲಿಕ್ಕೆ ಇರೋದು. ಹಸಿಮೆಣಸಿನ ಬದಲಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಗಾಂಧಾರಿ ಮೆಣಸು ಹಾಕ್ಕೊಳ್ಳಿ. ನಾನೊಂದು ಐದಾರು ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು. ಇದನ್ನು ಈಗ ನುಣ್ಣಗೆ ರುಬ್ಬಿಕೊಳ್ತೇನೆ. ಮೊದಲಿಗೆ ಕುಂಬಳಕಾಯನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಇದರಲ್ಲಿ ನೋಡಿ ಬೂದಿ ಥರ ಇರ್ತದೆ ನೋಡಿ, ಈ ಕಲರ್ ಬರಬೇಕು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು ಫಸ್ಟಿಗೆ. ನೋಡಿ, ಪೂರ್ತಿಯಾಗಿ ತೊಳೆದಾಗ ಅದರ ಕಲರೇ ಚೇಂಜ್ ಆಗ್ತದೆ. ಮಜ್ಜಿಗೆ ಹುಳಿ ಮಾಡಲಿಕ್ಕೆ ನಮಗಿಲ್ಲಿ ಇದು ನೋಡಿ, ಈ ಮೇಲಿನ ಬೀಜ ಇರುವ ಪಾರ್ಟ್ ಬೇಡ ನಮಗೆ. ಹಾಗೆಯೇ ಸಿಪ್ಪೆ ಕೂಡ. ಇದನ್ನು ಸಿಪ್ಪೆಯನ್ನು ಒಂದು ಸ್ವಲ್ಪ ದಪ್ಪಕ್ಕೆ ತೆಗೆದು ಇದನ್ನು ಓಡು ಪಲ್ಯ ಅಂತ ಹೇಳ್ತೇವೆ ನಾವು. ಈ ಪಾರ್ಟನ್ನು ಪಲ್ಯ ಕೂಡ ಮಾಡ್ತೇವೆ, ಅದು ಸಹ ತುಂಬ ರುಚಿ ಆಗ್ತದೆ. ಬಹುಶಃ ನಾನು ಅಪ್ಲೋಡ್ ಮಾಡಿರ್ಬೇಕು ಅದನ್ನು. ಒಂದು ಇಂಚು ಉದ್ದಕ್ಕೆ ಕಟ್ ಮಾಡಿಕೊಳ್ಳಿ. ಈ ಬೀಜದ ಪಾರ್ಟ್ ಕೂಡ, ಬೀಜ ಇರೋ ಪಾರ್ಟ್ ಕೂಡ ಅದನ್ನು ತಂಬುಳಿ ಮಾಡಲಿಕ್ಕೆ ಆಗ್ತದೆ. ಹಾಗೆ ನಾವು ಅದನ್ನು ಹಾಗೆಯೇ ದೋಸೆಗೆ ಹಾಕ್ತೇವೆ. ಕುಂಬಳಕಾಯಿ ಬೀಜ ಕೂಡ ತುಂಬ ಹೆಲ್ದಿ, ಹಾಗಾಗಿ ನಾನು ಇದನ್ನು ಬಿಸಾಡೋದಿಲ್ಲ, ಇದನ್ನು ದೋಸೆಗೆ ಹಾಕ್ತೇನೆ. ನಾನಿದರಲ್ಲಿ ಬಿಸಾಡೋ ಪಾರ್ಟ್ ಅಂದರೆ ಈ ಸಿಪ್ಪೆ ಮಾತ್ರ. ಇದರಲ್ಲಿ ಒಂದು ಅರ್ಧ ಲೀಟ್ರ್ ನೀರಿಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಕುದೀಲಿಕ್ಕೆ ಇಡ್ತೇನೆ ನಾನು. ಈಗ ಇದನ್ನು ಒಂದೊಂದು ಇಂಚಿನ ಹೋಳುಗಳನ್ನಾಗಿ ಕಟ್ ಮಾಡಿಕೊಳ್ಳುವ.
ಕುಂಬಳಕಾಯಿ ಬೇಗ ಬೇಯ್ತದೆ, ಹಾಗಾಗಿ ತುಂಬ ಸಣ್ಣ ಹೋಳುಗಳನ್ನಾಗಿ ಮಾಡಬೇಡಿ ಅದನ್ನು, ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳಾಗಿ ಇರಲಿ ಅದು. ನೋಡಿ ಈ ಥರ. ಇದನ್ನಿನ್ನೀಗ ಬೇಯಲಿಕ್ಕೆ ಹಾಕ್ತೇನೆ. ಇದು ನೋಡಿ ಐದಾರು ನಿಮಿಷದಲ್ಲಿ ಬೆಂದು ರೆಡಿ ಆಯಿತು. ನುಣ್ಣಗೆ ರುಬ್ಬಿದಂಥ ತೆಂಗಿನಕಾಯಿಯನ್ನು ಸೇರಿಸ್ತಾ ಇದ್ದೇನೆ. ಜೊತೆಗೆ ದಪ್ಪ ಮಜ್ಜಿಗೆ ಕೂಡ ಒಂದು ಕಪ್ಪಷ್ಟು ಸೇರಿಸ್ಕೊಳ್ತಾ ಇದ್ದೇನೆ. ತುಂಬ ಹುಳಿ ಮಜ್ಜಿಗೆ ಹಾಕಿದರೆ ಅದು ರುಚಿ ಆಗೋದಿಲ್ಲ, ಆದಷ್ಟು ಫ್ರೆಶ್ ಮಜ್ಜಿಗೆಯನ್ನೇ ಹಾಕಿ. ಇಲ್ಲಿ ನಾವು ಕೆಂಪು ಮೆಣಸು ಉಪಯೋಗಿಸುವುದಿಲ್ಲ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು ಅಥವಾ ಗಾಂಧಾರಿ ಮೆಣಸಿದ್ರೆ ಗಾಂಧಾರಿ ಮೆಣಸು ಒಳ್ಳೆಯದು. ಹಸಿಮೆಣಸು ರುಬ್ಬುವಾಗ ಕೂಡ ಹಾಕ್ಕೊಳ್ಬೋದು ಅಥವಾ ಅದನ್ನು ಎರಡು ಭಾಗ ಮಾಡಿ ಕೂಡ ಹಾಕ್ಕೊಳ್ಬೋದು, ಎರಡು ಆಪ್ಷನಲ್ಲಿ ಕೂಡ ಹಾಕ್ಕೊಳ್ಬೋದು. ಯಾರಿಗೆ ಹೇಗೆ ಇಷ್ಟ ಆಗ್ತದೆ ಅದನ್ನು ಹಾಗೆ ಉಪಯೋಗಿಸಿಕೊಳ್ಳಿ. ಸರಿಯಾಗಿ ಒಂದು ಕುದಿ ಕುದಿದ್ರೆ ಸಾಕಿದು, ಜಾಸ್ತಿ ಕುದಿಯೋದು ಬೇಡ. ನಾವು ಮಜ್ಜಿಗೆ ಹಾಕಿರ್ತೇವಲ್ವ, ಹಾಗಾಗಿ ಅದು ಒಡೆದು ನೀರು ಬೇರೆ ಕಾಯಿ ಬೇರೆ ಆಗ್ತದೆ. ಹಾಗಾಗಿ ನೀವು ಕುದಿಸೋದ್ರಲ್ಲಿ ನಿಮ್ಮ ಮಜ್ಜಿಗೆ ಹುಳಿಯ ಟೇಸ್ಟ್ ಹಾಗೂ ಅದರ ಟೆಕ್ಸ್ಚರ್ ಉಳೀತದೆ. ನೀವು ಜಾಸ್ತಿ ಕುದಿಸಿದರೆ ಇದರಲ್ಲಿ ನೀರು ಬೇರೆ ಮಜ್ಜಿಗೆ ಬೇರೆ ಕಾಯಿ ಬೇರೆ ಎಲ್ಲ ಬೇರೆ ಬೇರೆ ಆಗ್ತದೆ. ಅದು ಅದು ನೋಡಲಿಕ್ಕೂ ಚೆನ್ನಾಗಿರೋದಿಲ್ಲ, ರುಚಿ ಕೂಡ ಒಳ್ಳೆದಿರೋದಿಲ್ಲ. ಇದನ್ನು ಕುದಿಸುವಾಗ ಒಂದು ಮುಗುಳು ಕುದಿ ಬರ್ತದೆ, ಆವಾಗ ಅದನ್ನು ಒಮ್ಮೆ ಮಗುಚಿ ಮತ್ತೊಂದು ಮುಗುಳು ಕುದಿ ಬಂದರೆ ಅದನ್ನು ಆಫ್ ಮಾಡ್ಬೋದು. ಅಲ್ಲಿಗೆ ನಮ್ಮ ರುಚಿಯಾದ ಮಜ್ಜಿಗೆ ಹುಳಿ ರೆಡಿ ಆಗ್ತದೆ. ಇದೀಗ ನೋಡಿ ಸಣ್ಣದಾಗಿ ಕುದಿಲಿಕ್ಕೆ ಶುರುವಾಯಿತು. ಈಗ ಇದನ್ನು ಒಮ್ಮೆ ಸೌಟು ಹಾಕಿ ಇದನ್ನು ಒಮ್ಮೆ ಮಗುಚುವ. ಇನ್ನೊಮ್ಮೆ ಇದು ಕುದಿದ್ರೆ ನಮ್ಮ ಮಜ್ಜಿಗೆ ಹುಳಿ ರೆಡಿ ಆಗ್ತದೆ. ಸರಿಯಾಗಿ ಮಗುಚಿ. ಆಮೇಲೆ ಇದನ್ನು ಜಾಸ್ತಿ ಕುದಿಸ್ಲಿಕ್ಕಿಲ್ಲ, ಸಾಂಬಾರೆಲ್ಲ ಕುದಿಸಿದಾಗ ಇದನ್ನು ಕುದಿಸ್ಲಿಕ್ಕಿಲ್ಲ. ನೋಡಿ ಇದೀಗ ಇನ್ನೊಮ್ಮೆ ಮಗುಚಿ ಆಯಿತು ನಾನು. ಇನ್ನೊಮ್ಮೆ ಕುದಿಲಿಕ್ಕೆ ಶುರುವಾದರೆ ಸಾಕಿದು. ನೋಡಿ ಪುನಃ ಕುದಿಲಿಕ್ಕೆ ಶುರುವಾಯಿತು. ಇದನ್ನು ಈಗ ಆಫ್ ಮಾಡ್ತೇನೆ ನಾನು. ಇದಕ್ಕೊಂದು ಒಗ್ಗರಣೆ ಮಾಡುವ. ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಬ್ಯಾಡಗಿ ಮೆಣಸು, ಒಂದು ತುಂಡು ಕರಿಬೇವು. ನಮ್ಮ ಒಗ್ಗರಣೆ ಕೂಡ ರೆಡಿ ಆಯಿತು.
ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಹೊಸ ಅಡುಗೆಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.